ನಂಬಿಕೆಗಳು ಜನಜೀವನದೊಂದಿಗೆ ಬೆಸೆದುಕೊಂಡಿದೆ. ಕಲೆ ಹಾಗೂ ಸಂಸ್ಕೃತಿಗೆ ವಿಶೇಷವಾಗಿ ಪ್ರೋತ್ಸಾಹ ಸಿಕ್ಕಿ ಕಲಾ ಪರಂಪರೆಗೆ ಆರ್ಥಿಕ ಆಶ್ರಯವೂ ಕೂಡ ಆಗಿದ್ದು, ಅದರಿಂದ ಕಲೆ ಕಲಾವಿದರು ಬದುಕಿ ಬೆಳೀತಾ ಇದ್ದಾರೆ. ಕರಾವಳಿಯಲ್ಲಿ ಹತ್ತಾರು ಯಕ್ಷಗಾನ ಮೇಳಗಳು, ನೂರಾರು ನಾಟಕ ತಂಡಗಳು, ಸಾವಿರಾರು ಕಲಾವಿದರು, ಹಿಮ್ಮೇಳದವರು, ಭಾಗವತರು, ತಂತ್ರಜ್ಞರು, ರಂಗಸಜ್ಜಿಕೆ ಹಾಗೇನೆ ಕಾರ್ಮಿಕರು ಸಾವಿರಾರು ಜನ ಬದುಕನ್ನ ಕಟ್ಟಿಕೊಂಡು ಜೀವನವನ್ನ ಸಾಗಿಸುತ್ತಿದ್ದಾರೆ. ಅಲ್ಲದೆ ಹೂವಿನ ವ್ಯಾಪಾರದಿಂದ ಹಿಡಿದು ಧ್ವನಿವರ್ಧಕ, ಶಾಮಿಯಾನ, ಜಾತ್ರಾ ವ್ಯಾಪಾರ, ಕ್ಯಾಟರಿಂಗ್ ಹೀಗೆ ಈ ಉತ್ಸವ ಆಚರಣೆ ನಂಬಿಕೊಂಡು ಅದೆಷ್ಟೋ ಜನರು ಜೀವನವನ್ನ ನಡೆಸ್ತಾ ಇದ್ದಾರೆ. ಆದರೆ ಪ್ರಸ್ತುತ ಕಾನೂನಿನ ನೆಪದಲ್ಲಿ ರಾತ್ರಿ ಹತ್ತು ಗಂಟೆಯ ನಂತರ ಸಮಯ ಮಿತಿಯ ನೆಪದಲ್ಲಿ ಧ್ವನಿವರ್ಧಕ ಬಳಕೆಯನ್ನ ನಿರ್ಬಂಧಿಸಿರುವುದು ಅಲ್ಲದೆ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವೆಡೆ ಸಾಂಸ್ಕೃತಿಕ ಕಾರ್ಯಕ್ರಮ ನಿಲ್ಲಿಸಿರುವುದು ಮಾತ್ರವಲ್ಲದೆ ಧ್ವನಿವರ್ಧಕ ವಸ್ತುಗಳನ್ನು ಕೂಡ ಮುಟ್ಟುಗೋಲು ಹಾಕಿ ಕೇಸನ್ನ ದಾಖಲಿಸಿರುವುದು ಕೂಡ ಕಂಡು ಬಂದಿರುತ್ತದೆ. ಹಾಗೆ ಯಕ್ಷಗಾನವನ್ನ ಸ್ಥಗಿತಗೊಳಿಸಿರುವುದು ಕೂಡ ನಮ್ಮ ಧಾರ್ಮಿಕ ಭಾವನೆಗೆ ನೋವನ್ನುಂಟು ಮಾಡಿರುತ್ತದೆ. ಹಾಗಾಗಿ ಕರಾವಳಿಯ ಎಲ್ಲ ಕಲಾವಿದರು ಹಾಗೂ ಇದಕ್ಕೆ ಸಂಬಂಧಿಸಿದಂತಹ ಎಲ್ಲ ಸಂಘ ಸಂಸ್ಥೆಗಳು ಒಟ್ಟು ಸೇರಿ ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ತುಳುನಾಡ ಧಾರ್ಮಿಕ ಸಾಂಸ್ಕೃತಿಕ ವೈಭವ ಸಂರಕ್ಷಣಾ ಸಮಿತಿಯನ್ನು ಮಾಡಿಕೊಂಡು ಸಂಸ್ಕೃತಿಯ ವೈಭವ ರಕ್ಷಣೆಗಾಗಿ ಈ ಒಂದು ಈ ಸಭಾಂಗಣದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸರ್ವ ಯಕ್ಷಗಾನ ಕಲಾವಿದರ ಒಕ್ಕೂಟ, ರಂಗಭೂಮಿ ಕಲಾವಿದರ ಒಕ್ಕೂಟ, ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟ, ಕೋಸ್ಟಲ್ ವುಡ್ ಕಲಾವಿದರ ಹಾಗೂ ತಂತ್ರಜ್ಞರ ಸಹಕಾರಿ ಒಕ್ಕೂಟ, ಧ್ವನಿವರ್ಧಕ ಮತ್ತು ದೀಪ ದೀಪಾಲಂಕಾರ ಮಾಲಕರ ದಕ್ಷಿಣ ಕನ್ನಡ ಜಿಲ್ಲಾ ಸಂಘ, ಫ್ಲವರ್ ಡೆಕೋರೇಷನ್ ಮಾಲಕರ ಸಂಘ, ಕೊಂಕಣಿ ನಾಟಕ ಸಭಾ, ತುಳು ನಾಟಕ ಕಲಾವಿದರ ಒಕ್ಕೂಟ, ನಾಟಕ ಸಂಗೀತ ನಿರ್ದೇಶನದ ಒಕ್ಕೂಟ, ಕರಾವಳಿ ದೈವಾರಾಧಕರ ಹಾಗೂ ದೈವ ನರ್ತಕರ ಒಕ್ಕೂಟ, ದಕ್ಷಿಣ ಕನ್ನಡ ಜಿಲ್ಲಾ ಜಾನಪದ ಪರಿಷತ್, ಶಾಮಿಯಾನ ಹಾಗೂ ಮಾಲಕರ ಸಂಘ, ಫೋಟೋಗ್ರಾಫರ್ಸ್, ಎಲ್ಇಡಿ, ಕ್ಯಾಟರಿಂಗ್ ಮಾಲಕರ ಸಂಘ ಹಾಗೂ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಗಣೇಶೋತ್ಸವ ಸಮಿತಿ, ಶಾರದಾ ಉತ್ಸವ ಸಮಿತಿ, ಕೃಷ್ಣ ಜನ್ಮಾಷ್ಟಮಿ ಸಮಿತಿ, ಕೊಂಕಣಿ ರಂಗ ಕಲಾವಿದರು, ಮಂದಿರ ಅರ್ಚಕರ ಹಾಗೆಯೇ ಪುರೋಹಿತರ ಪ್ರಮುಖರು ಈ ಜನಾಗ್ರಹ ಸಭೆಗೆ ಬೆಂಬಲವನ್ನು ಸೂಚಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುತ್ತಾರೆ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮದ ಉದ್ದೇಶ ಏನು, ಇವೆಲ್ಲವನ್ನು ಕೂಡ ಪ್ರಾಸ್ತಾವಿಕ ಮಾತುಗಳೊಂದಿಗೆ ಶ್ರೀಯುತ ಶರಣ್ ಪಂಪ್ವೆಲ್, ವಿಶ್ವ ಹಿಂದೂ ಪರಿಷತ್ನ ಪ್ರಾಂತ.
ಒಕ್ಕೂಟ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಧನರಾಜ ಶೆಟ್ಟಿ ಪರಂಗಿಪೇಟೆ ಅಧ್ಯಕ್ಷರು, ದಾಕ ದಕ್ಷಿಣ ಕನ್ನಡ ಧ್ವನಿವರ್ಧಕ ಮತ್ತು ದೀಪಾಲಂಕಾರ ಮಾಲಕರ ಸಂಘ ಅವರನ್ನು ಸ್ವಾಗತಿಸ್ತೇನೆ. ಮಧು ಬಂಗೇರ ಕಲ್ಲಡ್ಕ ಕಾರ್ಯದರ್ಶಿ, ಸಂಗೀತ ನಿರ್ದೇಶಕ ಒಕ್ಕೂಟ, ಢಾಕಾ ಜಿಲ್ಲೆ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಶಾರದಾ ಕಲಾ ಆರ್ಟ್ಸ್ ನಾಟಕ ತಂಡದ ಮಾಲಕರು, ನನ್ನ ಆತ್ಮೀಯರು ಆದಂತಹ ಕೃಷ್ಣಕುಮಾರ್ ಮಂಜೇಶ್ವರ ಅವರನ್ನು ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ.
ಬಾಬು ಕೆ ವಿಟ್ಲ, ಅಧ್ಯಕ್ಷರು, ಸಾಮಿಯಾನ ಮಾಲಕರ ಸಂಘ, ದಕ್ಷಿಣ ಕನ್ನಡ ಜಿಲ್ಲೆ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಪಮ್ಮಿ ಕೊಡಿಯಾಲ್ ಬೈಲ್, ಅಧ್ಯಕ್ಷರು, ಜಾನಪದ ಪರಿಷತ್ತು, ದಕ್ಷಿಣ ಕನ್ನಡ ಜಿಲ್ಲೆ ಅವರನ್ನು ಈ- ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ದಯಾನಂದ್ ಕತ್ತಲ್ ಸರ್, ನಿಕಟ ಪೂರ್ವ ತುಳು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು ಮತ್ತು ನಮ್ಮ ತುಳುನಾಡಿನ ದೈವ ನರ್ತಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ದಯಾನಂದ್ ಕತ್ತಲ್ ಸರ್ ಅವರನ್ನು ಸ್ವಾಗತಿಸ್ತೇನೆ. ತುಷಾರ್ ಸುರೇಶ್, ಅಧ್ಯಕ್ಷರು, ಫ್ಲವರ್ ಡೆಕೋರೇಷನ್, ದಕ್ಷಿಣ ಕನ್ನಡ ಜಿಲ್ಲೆ ಅವರನ್ನು ಇಂದಿನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ರಾಜಶೇಖರ್ ಶೆಟ್ಟಿ ವಿಟ್ಲ, ರಾಜ್ಯ ಸಹ ಕಾರ್ಯದರ್ಶಿ, ಧ್ವನಿವರ್ಧಕ ಮತ್ತು ದೀಪಾಲಂಕಾರ ಮಾಲಕರ ಸಂಘ ಅವರನ್ನು ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಪದ್ಮಪ್ರಸಾದ್ ಜೈನ್, ಅಧ್ಯಕ್ಷರು, ದ ಕ ಜಿಲ್ಲಾ ಫೋಟೋಗ್ರಾಫರ್ ಅಸೋಸಿಯೇಷನ್ ಅವರನ್ನು ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಕೋಡಿಕಲ್ಲು ಗಣೇಶೋತ್ಸವದ ಗೌರವ ಅಧ್ಯಕ್ಷರು, ಕರ್ನಾಟಕ ಜೋಗಿ ಸಮಾಜ ಸುಧಾರಕ ಸಂಘದ ಅಧ್ಯಕ್ಷರು ಆದಂತಹ ನನ್ನ ಸನ್ಮಿತ್ರ ಕಿರಣ್ ಕುಮಾರ್ ಜೋಗಿ ಅವರನ್ನು ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ.